ಪೂಜೆಗೆ ಒಡೆದ ತೆಂಗಿನಕಾಯಿ ಹಾಳಾದರೆ ಶುಭವೋ ಅಶುಭವೋ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವೊಮ್ಮೆ ಶುಭ ಕಾರ್ಯಗಳ ಸಮಯದಲ್ಲಿ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿರುವುದನ್ನು ನೀವು ಗಮನಿಸಿರಬಹುದು. ಪೂಜೆ ಅಥವಾ ಶುಭ ಕಾರ್ಯದಲ್ಲಿ ತೆಂಗಿನಕಾಯಿ ಕೆಟ್ಟರೆ ಅಥವಾ ಹಾಳಾದರೆ ಅದು ಶುಭವೋ ಅಶುಭವೋ? ತೆಂಗಿನಕಾಯಿಗಳು ಹಾಳಾಗಿದ್ದರೆ ನಾವು ಏನು ಮಾಡಬೇಕು? ಯಾವುದೇ ಶುಭ ಕಾರ್ಯವಾಗಿರಬಹುದು ಅಥವಾ ಪೂಜೆ ಪುನಸ್ಕಾರಗಳಲ್ಲಾಗಿರಬಹುದು, ನಾವು ಕಡ್ಡಾಯವಾಗಿ ತೆಂಗಿನಕಾಯಿಯನ್ನು ಒಡೆಯುತ್ತೇವೆ. ದೇವರಿಗೆ ನಾವು ತೆಂಗಿನಕಾಯಿಯನ್ನು ಯಾಕೆ ಒಡೆಯುತ್ತೇವೆ ಅಂದರೆ ಅದು ನಮ್ಮ ಅಹಂಕಾರವನ್ನು ನಾಶ ಮಾಡುವ ಅಂಶವಾಗಿದೆ. ತೆಂಗಿನಕಾಯಿ ಒಡೆಯುವುದೆಂದರೆ ನಮ್ಮ ಅಹಂಕಾರವನ್ನು ಒಡೆದು ದೇವರಿಗೆ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳುವುದು ಎಂಬುದಾಗಿದೆ. ಕೆಲವೊಮ್ಮೆ ನಾವು ಪೂಜೆಯಲ್ಲಾಗಿರಬಹುದು ಅಥವಾ ಇನ್ನಾವುದೇ ಸಂದರ್ಭಗಳಲ್ಲಾಗಿರಬಹುದು, ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿರುವುದನ್ನು ನಾವು ಗಮನಿಸಿರುತ್ತೇವೆ. ಇನ್ನು ಕೆಲವೊಮ್ಮೆ ಪೂಜೆ ಮಾಡುವ ಸಮಯದಲ್ಲಿ ಅಥವಾ ಶುಭ ಕಾರ್ಯದ ಸಮಯದಲ್ಲಿ ಕಾಯನ್ನು ಒಡೆದಾಗ ಅದರಲ್ಲಿ ಹೂವುಗಳು ಕಾಣಿಸಿಕೊಳ್ಳುತ್ತದೆ. ಈ ರೀತಿಯಾಗಿ ಕಾಯಿಯಲ್ಲಿ ಹೂವುಗಳು ಕಾಣಿಸಿಕೊಂಡರೆ ಅದನ್ನು ಶುಭ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ದೃಷ್ಟಿ ತೆಗೆಯುವಾಗ ನಾವು ತೆಂಗಿನಕಾಯಿಯ ಮೇಲೆ ಕರ್ಪೂರವನ್ನಿಟ್ಟು ದೃಷ್ಟಿ ತೆಗೆದು ಅದನ್ನು ಒಡೆಯುತ್ತೇವೆ. ಈ ರೀತಿ ತೆಂಗಿನಕಾಯಿಯನ್ನು ಒಡೆದಾಗ ಅದು ಹಾಳಾಗಿದ್ದರೆ ದೃಷ್ಟಿ ತುಂಬಾ ಗಾಢವಾಗಿ ಬಿದ್ದಿದೆ ಎಂಬುದರ ಸೂಚನೆಯಾಗಿದೆ. ದೂರದ ಸ್ಥಳಗಳಿಗೆ ಪ್ರಯಾಣ ಮಾಡುವಾಗ ಅಥವಾ ಶುಭ ಕಾರ್ಯಗಳಲ್ಲಿ ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿದ್ದರೆ ಅಶುಭ ಸೂಚನೆ ಎಂದು ಹೇಳಲಾಗುತ್ತದೆ. ಆದರೆ ದೇವರ ಪೂಜೆಯನ್ನು ಮಾಡುವ ಸಮಯದಲ್ಲಿ ತೆಂಗಿನಕಾಯಿ ಒಡೆದಾಗ ಅದು ಹಾಳಾಗಿದ್ದರೆ ಅದನ್ನು ಅಶುಭವೆಂದು ಪರಿಗಣಿಸಲಾಗುವುದಿಲ್ಲ.
ಯಾಕೆಂದರೆ ಇದು ನಿಮಗೆ ಮುಂಬರುವ ಸಮಸ್ಯೆಗಳನ್ನು ಈ ಮೂಲಕ ತೆಗೆದುಹಾಕಿದೆ ಎಂಬುದರ ಸೂಚನೆಯಾಗಿದೆ. ಪೂಜೆ ಮಾಡುವಾಗ ಒಡೆದ ತೆಂಗಿನಕಾಯಿ ಹಾಳಾಗಿದ್ದರೆ ಅದು ನಿಮಗೆ ಮುಂದೆ ಎದುರಾಗಬಹುದಾದ ಸಮಸ್ಯೆಯನ್ನು ತನ್ನಲ್ಲಿ ಹೀರಿಕೊಂಡು ಈ ಮೂಲಕ ಆ ಸಮಸ್ಯೆಯನ್ನು ನಿಮ್ಮಿಂದ ದೂರ ಮಾಡಿದೆ ಎಂಬುದಾಗಿದೆ. ಒಂದು ವೇಳೆ ವಾಹನಗಳಿಗೆ ಪೂಜೆ ಮಾಡುವಾಗ ತೆಂಗಿನಕಾಯಿ ಹಾಳಾಗಿದ್ದರೆ ವಾಹನಗಳ ಮೇಲಿದ್ದ ಕೆಟ್ಟ ದೃಷ್ಟಿ ನಿವಾರಣೆಯಾಯಿತು ಎಂದರ್ಥ. ಅವಿವಾಹಿತ ಸ್ತ್ರೀಯರು ಪೂಜೆ ಮಾಡುವಾಗ ಕಾಯಿ ಒಡೆದಾಗ ಅದರಲ್ಲಿ ಹೂವು ಕಾಣಿಸಿಕೊಂಡರೆ ಶೀಘ್ರದಲ್ಲೇ ಕಂಕಣ ಭಾಗ್ಯ ಕೂಡಿ ಬರಲಿದೆ ಎಂಬುದಾಗಿದೆ. ಹಾಗೆ ವಿವಾಹಿತರು ಕಾಯಿ ಒಡೆದಾಗ ಹೂವು ಕಾಣಿಸಿಕೊಂಡರೆ ಸಂತಾನ ಭಾಗ್ಯ ಪ್ರಾಪ್ತವಾಗುವುದು, ಶುಭ ಸುದ್ದಿ ಬರುವುದು ಅಥವಾ ಮುಂದಿನ ದಿನದಲ್ಲಿ ಎಲ್ಲವೂ ಮಂಗಳಕರವಾಗಿರುವುದು ಎಂಬುದರ ಸೂಚನೆಯಾಗಿದೆ. ತೆಂಗಿನಕಾಯಿ ಒಡೆದಾಗ ಹಾಳಾಗಿದ್ದರೆ ಈ ಕೆಲಸ ಮಾಡಿ. ನೀವು ಪೂಜೆ ಮಾಡುವಾಗ ಅಥವಾ ಇನ್ನಾವುದೇ ಶುಭ ಕಾರ್ಯಗಳಲ್ಲಿ ತೆಂಗಿನಕಾಯಿಯನ್ನು ಒಡೆದಾಗ ಅದು ಹಾಳಾಗಿದ್ದರೆ ಕೈಕಾಲುಗಳನ್ನು ತೊಳೆದು ಮತ್ತೊಂದು ಕಾಯಿಯನ್ನು ಒಡೆಯಿರಿ. ಈ ಸಮಯದಲ್ಲಿ ನೀವು ಇಪ್ಪತ್ತೊಂದು ಬಾರಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಒಂದೇ ಸ್ಥಳದಲ್ಲಿ ಕುಳಿತು ಪಠಿಸಬೇಕು. ಪೂಜೆ ಮಾಡುವಾಗ ತೆಂಗಿನಕಾಯಿಯ ನೀರನ್ನು ಎಸೆಯುತ್ತೇವೆ ಅಥವಾ ಕುಡಿಯುತ್ತೇವೆ. ಈ ತಪ್ಪನ್ನು ಮಾಡಬೇಡಿ. ತೆಂಗಿನಕಾಯಿ ನೀರಿಗೆ ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ದೇವರ ಮುಂದಿಟ್ಟು ಪೂಜೆ ಮಾಡಿ. ಬಳಿಕ ಎಲ್ಲರೂ ಅದನ್ನು ತೀರ್ಥದ ರೂಪದಲ್ಲಿ ತೆಗೆದುಕೊಳ್ಳಿ. ಪೂಜೆ ಮಾಡುವಾಗ ಅಥವಾ ಶುಭ ಕಾರ್ಯ ಮಾಡುವಾಗ ತೆಂಗಿನಕಾಯಿ ಕೆಟ್ಟಿದ್ದರೆ ಅದರ ಬಗ್ಗೆ ಕೆಟ್ಟದಾಗಿ ಯೋಚಿಸುವ ಅಗತ್ಯವಿಲ್ಲ. ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. K S R Kannada YouTube channel. Thank you. Thanks for watching.